Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ದೇವರ ನಾಡು ಕೇರಳದಲ್ಲೂ ಕೂಡ ವಿಪರೀತ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ವಿಪರೀತ ಪ್ರಮಾಣದಲ್ಲಿ, ಜೊತೆಗೆ ಏನು ಅಂತಂದ್ರೆ ಅಲ್ಲಲ್ಲಿ ಅವಘಡಗಳು ಕೂಡ ಆಗ್ತಾ ಇವೆ. ಸಮುದ್ರದಲ್ಲಿ ಲೈಬೀರಿಯಾ ಸೈಬೀರಿಯಾ ಹಡಗು ಮುಳುಗಡೆ ಆಗಿದೆ. ನೋಡಿ ಎಷ್ಟರ ಮಟ್ಟಿಗೆ ಅಂತಂದರೆ ಅದರ ಕಂಟೈನರ್ ಒಂದು ಕೊಚ್ಚಿಕೊಂಡು ಸಮುದ್ರದ ತೀರದಲ್ಲಿ ಪತ್ತೆಯಾಗಿದೆ. ಎಸ್, ದಡಕ್ಕೆ ಕೊಚ್ಚಿಕೊಂಡು ಬಂದಿರುವಂಥ ಕಂಟೈನರ್, ಆ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ, ಇದು ಇಷ್ಟು ಇಷ್ಟು ದೊಡ್ಡ ಕಂಟೈನರ್ ಬಂದು ಬಿದ್ದಿದೆ ಅಂತಂದರೆ ಲೆಕ್ಕ ಹಾಕೊಳ್ಳಿ ಸಮುದ್ರದ ಆಟಾಟೋಪಗಳು ಎಷ್ಟರ ಮಟ್ಟಿಗೆ ಇರಬೇಕು ಅಂತ. ಆ ಆ ದೃಶ್ಯವೇ ಭಯಂಕರವಾಗಿದೆ. ಅಂದರೆ ಸ್ಥಿತಿಗತಿಗಳೇನು, ಎಷ್ಟು ಬಿದ್ದಿರಬೇಕಿಂತ ಕಂಟೈನರ್ಗಳು.